ಪರ್ಟಿಕ್ಯುಲರ್ಲಿ ಮಕ್ಕಳು ಒಂದ್ಸಲ ನಾವೇನಾದ್ರೂ ಬುದ್ಧಿ ಹೇಳಕ್ ಹೋದ್ರೆ ಬಾಗಲ್ ದಡಾರ್ ಅಂತ ಹಾಕೋತಾರೆ, ಅಥವಾ ಫೋನ್ ಆಫ್ ಮಾಡ್ಬಿಡ್ತಾರೆ, ಅಥವಾ ನೂರು ಸಲ ಫೋನ್ ಮಾಡಿದ್ರು ಕೂಡ ಅವ್ರು ರೆಸ್ಪಾಂಡೇ ಮಾಡಲ್ಲ. ಇದೆಲ್ಲ ಉಂಟು, ಅನುಭವಿಸ್ಬೇಕು. ಅದಕ್ಕೆ ಮೆಣಸಿನ್ಕಾಯಿ ಅಂದ್ರೆ ಏನು ಅಂತ ಅರ್ಥ ಆಗ್ಬೇಕು, ಅದು ಕಚ್ಚಿದ್ರೆ ಏನಾಗುತ್ತೆ ಅಂತ ಗೊತ್ತಾಗ್ಬೇಕು, ಬಿಸಿ ಮುಟ್ಟಿದ್ರೆ ಏನು ಅಂತ ಗೊತ್ತಾಗ್ಬೇಕು. ನಾನು ಬಿಸಿ ಮುಟ್ಬೇಡ ಅಂತ ಹೇಳೋಂಗಿಲ್ಲ, ಒಂದ್ಸಲ ಬಿಸಿ ಮುಟ್ಟಿಸ್ಬೇಕು. ಕ್ರೂರ ಅಲ್ಲ ಅದು, ಅದು ಅನುಭವ. ಮಗು ಟಫ್ ಆಗ್ಬೇಕಂತಂದ್ರೆ ಇವೆಲ್ಲ ಆಗ್ಬೇಕು. ಮನೆಯ ಹೊರಗಡೆ ಹೋಗಿದ್ಯಾ, ಕಾಲ್ ತೊಳ್ಕೊಂಡು ಒಳಗ್ ಬಾ ಹೇಳಕ್ಕೆ ಎಷ್ಟೊತ್ತು ಬೇಕು? ನನ್ನ ನಾನು ತುಂಬಾ ಫಾರ್ವರ್ಡ್ ಅಂತಂದ್ರೆ ಶೂ ಹಾಕೊಂಡು ಮನೆ ಒಳಗೆಲ್ಲ ಓಡಾಡ್ಬೇಕು ಅಂತ ಇಲ್ವಲ್ಲ. ನಾವು ಅದನ್ನ ಫಾರ್ವರ್ಡ್ ಥಿಂಕಿಂಗ್ ಅಂತ ಅನ್ಕೊಂಡಿದೀವಿ. ಅಸಹ್ಯ ಬರ್ದೇ ಇರುವಂತಹ ಆರೋಗ್ಯ ನಮ್ಗಾಗ್ಬೇಕು. ಮಕ್ಕಳ ಎದುರುಗಡೆ ನಂಗೆ ಆರೋಗ್ಯ ಸರಿಗಿಲ್ಲ ಅಂತ ನಾನು ಹತ್ತು ಸಲ ಹೇಳ್ಕೊಳ್ಳೋಂಗಿರ್ಬಾರ್ದು. ಮಕ್ಕಳ ಎದುರುಗಡೆ ಎಲ್ಲ ಯಾರ ಎದುರುಗಡೆನೂ ಹೇಳ್ಕೊಳ್ಳೋಂಗಿರ್ಬಾರ್ದು. ನಮ್ಮ ಫಿಟ್ನೆಸ್ ನಮ್ಮ ಜವಾಬ್ದಾರಿ.
ನಿಮ್ಗೂ ಅನ್ಸಿದ್ಯಾ, ಫೀಲ್ ಆಗಿದೆಯಾ ಅಂದ್ರೆ ಇವತ್ತಿನ ಪೇರೆಂಟಿಂಗ್ ಅಲ್ಲಿ ಏನಾದ್ರೂ ತಪ್ಪಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ ಅಥವಾ ಸರಿ ಹೋಗ್ತಿಲ್ಲ ಅಂತ ಏನಾದ್ರೂ ಅಬ್ಸರ್ವ್ ಮಾಡಿದೀರಾ?
ತಪ್ಪಿದೆ, ತುಂಬಾ ತಪ್ಪುಗಳಾಗ್ತಾನೆ ಇದೆ.
ಹ್ಮ್
ನಾವು ಐದರ್ ಮಕ್ಕಳ ಜೊತೆ ಮಕ್ಕಳ ತರನೇ ಆಡಕ್ ಹೊರಟೋಗಿದ್ದೀವಿ. ಸಿಲ್ಲಿ ಸಿಲ್ಲಿಯಾಗಿ ಬದುಕೋ ಪೇರೆಂಟ್ಸ್ ಹೊರಟೋಗಿದ್ದಾರೆ. ಅವ್ರಿಗೆ ವಿಸ್ಡಮ್ ಹೇಳ್ಬಿಟ್ರೆ ಮಕ್ಕಳು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಅಂತ ನಾವು ಹೇಳಕ್ಕೆ ಹೋಗಿಲ್ಲ.
ಹ್ಮ್
ಅವ್ರು ಕೋಪಿಸ್ಕೊಂಡ್ಬಿಡ್ತಾರೆ, ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ನಮ್ಮಿಂದ ದೂರ ಹೊರಟೋಗ್ತಾರೆ.
ಏನಾದ್ರು ಮಾಡ್ಕೊಂಡ್ಬಿಡ್ತಾರೆ.
ಹಾ, ಈ ಭಯ ಪೇರೆಂಟ್ಸ್ಗೆ ಕಾಡ್ತಾ ಇದೆ.
ಹ್ಮ್
ಪರ್ಟಿಕ್ಯುಲರ್ಲಿ ಮಕ್ಕಳು ಒಂದ್ಸಲ ನಾವೇನಾದ್ರೂ ಬುದ್ಧಿ ಹೇಳಕ್ ಹೋದ್ರೆ ಬಾಗಲ್ ದಡಾರ್ ಅಂತ ಹಾಕೋತಾರೆ, ಅಥವಾ ಫೋನ್ ಆಫ್ ಮಾಡ್ಬಿಡ್ತಾರೆ, ಅಥವಾ ನೂರು ಸಲ ಫೋನ್ ಮಾಡಿದ್ರು ಕೂಡ ಅವರು ರೆಸ್ಪಾಂಡೇ ಮಾಡಲ್ಲ. ಇದೆಲ್ಲ ಉಂಟು, ಅನುಭವಿಸ್ಬೇಕು. ಅವತ್ತಿನ ಚಾಲೆಂಜಸ್ ಬೇರೆ, ನನ್ನ ಕಾಲದ ಚಾಲೆಂಜಸ್ ಬೇರೆ, ನಿಮ್ಮ ಕಾಲದ ಚಾಲೆಂಜಸ್ ಬೇರೆ, ಇವತ್ತಿನ ಪೇರೆಂಟಿಂಗ್ ಚಾಲೆಂಜಸ್ ಬೇರೆ. ತುಂಬ ಚಿಕ್ಕ ಮಗುವಿಗೆ ನಾನೊಂದು ಕಡೆ ನೋಡಿದ್ದೆ, ಮಗುವಿಗೆ ಅದು ಹಠ ಮಾಡುತ್ತೆ ಅಂತ ಹೇಳ್ಬಿಟ್ಟು ದೊಡ್ಡದು ಐಪ್ಯಾಡ್ ಕೊಟ್ಟಿದ್ರು.
ಹ್ಮ್
ಈಗ ಮಗು ಆ ಐಪ್ಯಾಡಿನ ಜೊತೆ ಐದಾರು ವರ್ಷಗಳಾಗೋಯ್ತು. ನಾನು ಯಾವಾಗಲಾದ್ರೂ ಮಾತಾಡ್ಸಕ್ ಹೋದ್ರೆ ಅಥವಾ ಯಾರಾದ್ರೂ ಮಾತಾಡ್ಸಿದ್ರೆ ಅದಕ್ಕೆ ಗೊತ್ತಾಗ್ತಾ ಇರ್ಲಿಲ್ಲ. ಹೊಡೆದು ಮಾತಾಡಿಸ್ಬೇಕು, ಬಡ್ದು ಮಾತಾಡಿಸ್ಬೇಕು, ಮುಟ್ಟಿ ಮಾತಾಡಿಸ್ಬೇಕು. ಮುಟ್ಟಿದ್ರೆ ಯಾರೋ ಮುಟ್ಟದಂಗಿರೋದು, ಅವಕ್ಕೇನು ಅರ್ಥ ಆಗ್ತಾ ಇರ್ಲಿಲ್ಲ.
ಹ್ಮ್
ಸೊ ಆ ಥರ ಬೆಳೆಸ್ಬಿಡೋದು, ಅದರಲ್ಲೂ ಪರ್ಟಿಕ್ಯುಲರ್ಲಿ ಮಕ್ಕಳು ಹಠ ಮಾಡುತ್ತೆ ಅಂತ ಅವ್ರಿಗೆ ಐಪ್ಯಾಡ್ ಕೊಟ್ಬಿಡೋದು ಮೋಸ್ಟ್ ಡೇಂಜರಸ್.
ಹ್ಮ್
ಕೊಡಿ ಐಪ್ಯಾಡ್ ಕೊಡಿ, ಆದ್ರೆ ಒಂದು ಗಂಟೆ ಇಡಿ ಅಷ್ಟು, ಅರ್ಧ ಗಂಟೆ ಇಡಿ. ಆ ಉಪವಾಸಗಳ ಕೊಟ್ಟು ತಗೊಳ್ಳುವಿಕೆ ಇದೆಯಲ್ಲ, ಇದು ಇಷ್ಟೇ ಹೊತ್ತು ನಿಂಗೆ ಕೊಡೋದು ಅನ್ನುವ ಅಭ್ಯಾಸ ಮಾಡಿಸ್ಬೇಕು.
ಹ್ಮ್
ಈಗ ನಮ್ಮ ಮನೆಯಲ್ಲಿ ಆಕಾಂಕ್ಷ ಅಂತ ಒಂದು ಪಾಪು ಬರುತ್ತೆ. ಆ ಪಾಪು ಬಂದ ತಕ್ಷಣ ನಂಗೆ ಟಿ ವಿ ಹಾಕು ಅಂತ ನನ್ನನ್ನು ಕೇಳುತ್ತೆ. ಈಗ ಅದಕ್ಕೆ ಅಡಿಕ್ಷನ್ ಆಗಬಾರ್ದು ಅಂತ ಹೇಳಿ ಹಾಕ್ತೀನಿ.
ಮಧ್ಯಾಹ್ನ ಬರುತ್ತೆ, ಟಿವಿ ಹಾಕು ಅನ್ನುತ್ತೆ, ಅದಕ್ಕೆ ಬೇಕಾದ ಪ್ರೋಗ್ರಾಮ್ ಹಾಕು ಅನ್ನುತ್ತೆ. ಸಂಜೆ ಬರುತ್ತೆ, ನಂಗೆ ಟಿವಿ ಹಾಕು ಅನ್ನುತ್ತೆ. ಬೆಳಿಗ್ಗೆ ಅಷ್ಟೇ ಹಾಕೋದು, ಸಂಜೆ ಇಲ್ಲ ಅಂತೀನಿ ನಾನು. ನಾನು ಸ್ವಲ್ಪ ಆ ರಫ್ ಟೋನಲ್ಲಿ ಹೇಳ್ತೀನಲ್ಲ, ಅದಕ್ಕೆ ಅರ್ಥ ಆಗತ್ತೆ. ಓ, ಇಷ್ಟೊತ್ತಲ್ಲಿ ಹಾಕ್ಬೇಕು, ಇಷ್ಟೊತ್ತಲ್ಲಿ ಹಾಕ್ಬಾರ್ದು
ಹ್ಮ್ ರೈಟ್ ರೈಟ್ ಆ ನೋ ಅನ್ನೋದಕ್ಕೂ ಅಡ್ಜಸ್ಟ್ ಆಗತ್ತದು.
ಆಗ್ಬೇಕು.
ಹಾ,
ಈಗೆಲ್ಲ ಎಸ್ ಅನ್ನೋದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ.
ಕರೆಕ್ಟ್.
ನೋ ಅನ್ನೋಕ್ಕೆ ದೊಡ್ಡವ್ರಿಗೂ ಗೊತ್ತಾಗ್ತಾ ಇಲ್ಲ, ದೊಡ್ಡವ್ರಿಗೆ ಹೇಳಕ್ ಬರ್ತಾ ಇಲ್ಲ, ಚಿಕ್ಕವ್ರಿಗೆ ಅರ್ಥ ಆಗ್ತಾ ಇಲ್ಲ. ಸೊ ಅಭ್ಯಾಸ ಮಾಡಿಸ್ಬೇಕು. ಈಗ ಅದು ಮೂರು ವರ್ಷ, ಆ ಮೂರು ವರ್ಷದ ಜೊತೆ ನಾನು ಬದುಕ್ತಾ ಇದ್ದೀನಿ.
ಹ್ಮ್ ರೈಟ್.
ಅದಕ್ಕೆ ಸಂಖ್ಯೆ ಹೇಳ್ಕೊಡ್ತಾ ಇದ್ದೀನಿ, ಅದಕ್ಕೆ ಅಕ್ಷರಗಳು ಹೇಳ್ಕೊಡ್ತಾ ಇದ್ದೀನಿ, ಅದಕ್ಕೆ ಶ್ಲೋಕಗಳು ಹೇಳ್ಕೊಡ್ತಾ ಇದ್ದೀನಿ, ಇಂಗ್ಲೀಷ್ ಹೇಳ್ಕೊಡ್ತೀನಿ, ಹಿಂದಿ ಹೇಳ್ಕೊಡ್ತೀನಿ, ಸಂಗೀತ ಹೇಳ್ಕೊಡ್ತೀನಿ.
ಸಂಗೀತ ಹೇಳ್ಕೊಡ್ತಾ ಇದೆ.
ನಂಗೆ ಟೈಮ್ ಪಾಸ್ ಆಗತ್ತೆ.
ಹ್ಮ್
ಅದರ ಜೊತೆಗೆ ಅದಕ್ಕೆ ಹೊಸ ವಿದ್ಯೆ ಬರುತ್ತೆ.
ಕಲಿಕೆ.
ಮನೆಗಿಂತ ದೊಡ್ಡ ವಿದ್ಯೆ ಯಾವುದೂ ಇಲ್ಲ. ಮನೆಗಿಂತ ಒಂದು ದೊಡ್ಡ ಶಾಲೆ ಯಾವ್ದಾದ್ರು ಇದೆಯಾ ಅಂದ್ರೆ ಇಲ್ಲ. ಅದಕ್ಕೆ ಮೆಣಸಿನ್ಕಾಯಿ ಅಂದ್ರೆ ಏನು ಅಂತ ಅರ್ಥ ಆಗ್ಬೇಕು, ಅದು ಕಚ್ಚಿದ್ರೆ ಏನಾಗತ್ತೆ ಅಂತ ಗೊತ್ತಾಗ್ಬೇಕು, ಬಿಸಿ ಮುಟ್ಟಿದ್ರೆ ಏನು ಅಂತ ಗೊತ್ತಾಗ್ಬೇಕು. ನಾನು ಬಿಸಿ ಮುಟ್ಬೇಡ ಅಂತ ಹೇಳೋಂಗಿಲ್ಲ, ಒಂದ್ಸಲ ಬಿಸಿ ಮುಟ್ಟಿಸ್ಬೇಕು.
ಹ್ಮ್
ಕ್ರೂರ ಅಲ್ಲ ಅದು, ಅದು ಅನುಭವ. ಮಗು ಟಫ್ ಆಗ್ಬೇಕಂತಂದ್ರೆ ಇವೆಲ್ಲ ಆಗ್ಬೇಕು. ಓ, ಇದು ಬಿಸಿ, ಒಂದ್ಸಲ ಮಗುಗೆ ಅರ್ಥ ಆಯ್ತಪ್ಪ, ನೆಕ್ಸ್ಟ್ ಟೈಮ್ ಮುಟ್ಟಲ್ಲ. ಇದು ಶಾಕ್ ಹೊಡಿತಾ ಇದೆ, ಸಣ್ಣ shock, at least ten volt shock ಆದ್ರೂ ಗೊತ್ತಾಗ್ಬೇಕು ಮಗುಗೆ.
ಹ್ಮ್
Ten volts, two forty volts ಹೊಡಿಯೋದು ಬೇಡ, ಟೆನ್ ವೋಲ್ಟ್ಸ್ ಗೊತ್ತಾಗಬೇಕು. ಓ, ಇದು ಶಾಕು, ಇದು ಮುಟ್ಟಿದ್ರೆ ಇದು ಶಾಕ್ ಹೊಡಿಯತ್ತೆ, ಇದನ್ನ ಮುಟ್ಟಿದ್ರೆ ಸುಡುತ್ತೆ, ಇದು ಗೊತ್ತಾಗ್ಬೇಕು.
ನೀವ್ ಹೇಳಿದ್ ನಿಜ, ಇದೆಲ್ಲ ಗೊತ್ತಾಗ್ಬೇಕು. ಬಟ್ ಇವಾಗ ಎಲ್ಲೋ ಒಂದ್ ಕಡೆ ಮಕ್ಕಳು ಕಂಫರ್ಟಬಲ್ ಆಗಿರ್ಲಿ, ಮತ್ತೆ ನಾವು ರಿಚ್ನೆಸ್ ನ ಮಗುಗೆ ಕೊಡೋಣ, ನಾವು ಹಿಂಗಿದ್ವಿ ಮಕ್ಳಂಗಿರೋದ್ ಬೇಡ ರಿಚ್ನೆಸ್ ಅಂತ. ಹಾಗಿದ್ರೆ ಇವಾಗಿನ ಪೇರೆಂಟ್ಸ್ ಏನ್ ಹೇಳ್ತೀರಾ? What is the actual richness ಅಂತ ಹೇಳ್ತೀರಾ?
ಸರಿ, ರಿಚ್ನೆಸ್ ಆಯ್ತಪ್ಪ. ಈಗ ನನಗೆ ಈಗ ಐವತ್ತೊಂಬತ್ತು, ಇನ್ನೊಂದು ಐದು ವರ್ಷದಷ್ಟೊತ್ತಿಗೆ ನನ್ನ ಸಂಪಾದನೆ, ನನ್ನ ಶಕ್ತಿ ಎಲ್ಲ ಕುಂದೋಗುತ್ತೆ ಅಂತ ಅನ್ಕೊಳ್ಳೋಣ. ಅದಾದ್ಮೇಲೆ ಅವ್ರು ನಮ್ಮನ್ನು ನೋಡ್ಕೋತಾರ? ನಾನು ರಿಚ್ನೆಸ್ ಕೊಟ್ಟಿದ್ದೀನಿ, ಅವರು ರಿಚ್ ಆಗಿ ನನಗೆ ರಿಚ್ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾರೆ, ಓಕೆನಾ? ನನಗೆ ಸ್ಪಂದನ ಕೊಡಲ್ಲ, ಟೈಮ್ ಕೊಡಲ್ಲ. ಆದರೆ ಅವರು ನೀನು ಹೋಗಿ ಅಪೋಲೋಲ್ಲಿ ಅಡ್ಮಿಟ್ ಅಪ್ಪ ಆಗಪ್ಪ, ಬಿಲ್ ನಾನು ಕೊಡ್ತೀನಿ ಅಂತಾರೆ, ಓಕೆನಾ? ಯಾರು ನೋಡ್ಕೊಳಕ್ಕಿರಲ್ಲ, ಓಕೆನಾ? ಸೊ ಇದು ಎಲ್ಲ ಪೇರೆಂಟ್ಸ್ಗೂ ಅರ್ಥ ಆಗ್ಬೇಕು. ನನ್ನ ಫ್ರೆಂಡ್ಸ್ ತುಂಬ ಜನ ಅವ್ರ ಮಕ್ಕಳೆಲ್ಲ ಅಬ್ರಾಡಲ್ಲಿದ್ದಾರೆ. ಅಪ್ಪ how are you ಅಪ್ಪ ಅಂತ ಕೇಳ್ತಾರೆ. ಕಾಲು ನೋವು ಕಣ, ಹ್ಞೂಪ ಟೇಕ್ ಕೇರ್ ಪಾ, ಓಕೆನಾ? ಇದು ಏನು ಟೇಕ್ ಕೇರ್? ನಾನೇ ನನ್ನನ್ನು ಟೇಕ್ ಕೇರ್ ಮಾಡ್ಕೊಳ್ಳೋದಕ್ಕೆ ಇವ್ರು ಯಾಕೆ ಬೇಕಾಗಿತ್ತು? ಸೊ ಹಾಗಾಗಿ ಮಕ್ಕಳನ್ನ ಹೊರಗೆ ಕಳಿಸೋದು ತಪ್ಪಲ್ಲ, ಆದರೆ ಅದರ ಜೊತೆ ಸಂವೇದನಾ ಶಕ್ತಿಯನ್ನ, ಶೀಲತೆಯನ್ನು ಕಲಿಸ್ಬೇಕು.
ಹ್ಮ್
ಸಂವೇದನೆ ಅಂತಂದ್ರೆ ನಂಗೆ ಅಪ್ಪಂಗೆ ಏನೋ ತೊಂದರೆ ಆಗ್ತಾ ಇದೆ, ನಾನು ಅಲ್ಲಿ ಇರ್ಬೇಕಾಗಿತ್ತು, ನಾನು ಇಲ್ಲ, ಅಟ್ಲೀಸ್ಟ್ ನನ್ನ ಫ್ರೆಂಡು ಅಥವಾ ಯಾರೋ ಒಬ್ರನ್ನ ಕೆಲ್ಸದವ್ರನ್ನ ಇಡ್ತೀನಿ, ಅಥವಾ ನಾನು ಬೇಗ ಬಂದ್ಬಿಡ್ತೀನಿ, ನನ್ನ ಕೆಲಸ ಮುಗಿಸ್ಕೊಂಡು ಬೇಗ ಬರ್ತೀನಿ, ನಾನು ನಮ್ಮ ಅಪ್ಪ ಅಮ್ಮನ ಜೊತೆಲಿ ಇರ್ಬೇಕು, ನನ್ನ ಚಿಕ್ಕ ವಯಸ್ಸಿನಲ್ಲಿ ನನ್ನ ಅಪ್ಪ ಅಮ್ಮ ಬಿಟ್ಟಿಲ್ಲ ನನ್ನನ್ನ.
ಅನ್ನಿಸ್ಬೇಕದು.
ಇದು ಮಕ್ಕಳಿಗೆ ಆ ಸಂವೇದನೆ ತರಿಸೋದು ಯಾರು? ಅಪ್ಪ ಅಮ್ಮನೇ ತರಿಸ್ಬೇಕು.
ಮಗುವಿನ ಜ್ವರದಲ್ಲಿ ಪಕ್ಕದಲ್ಲಿ ಕೂತ್ಕೊಂಡಿದ್ರೆ, ಒಂದಿನ ರಜೆ ಹಾಕಿದ್ರೆ ಅವಾಗ ಮಗುಗನ್ಸುತ್ತೆ ನನ್ನ ಅಪ್ಪ ಅಮ್ಮನು ನಾನು ಹೀಗೆ ನೋಡ್ಕೋಬೇಕು ಅಂತ. ಮಗುಗೇನು ಅರ್ಥ ಆಗತ್ತೆ? ನನ್ನ ನನ್ ಹುಷಾರಿಲ್ಲ, ನನ್ನ ಟೈಮು, ನಮ್ಮ ಅಪ್ಪ ಅಮ್ಮ ಎಲ್ಲೋ ಹೋದ್ರು, ಅವ್ರ ಇಷ್ಟ ಬಂದಂಗೆ ಅವರಿದ್ರು, ಸೊ ನಮ್ಮ ಟೈಮಲ್ಲಿ ಅವರು ಹಾಗೆ ಇರ್ತಾರೆ. ಸೊ this is A ತುಂಬ ಸೂಕ್ಷ್ಮವಾದ ವಿಚಾರಗಳು. ಇದು ಅಪ್ಪ ಅಮ್ಮಂಗೆ ಅರ್ಥ ಆಗ್ಬೇಕು. ವರ್ಕಿಂಗ್ ಪೇರೆಂಟ್ಸ್ ಇರ್ತಾರೆ, ಅವೈಲೇಬಲ್ ಟೈಮಲ್ಲಿ ಅವೈಲೇಬಲ್ ಟೈಮಲ್ಲೇ ಪ್ರೀತಿ ಕೊಡ್ಬೇಕು, ಅವೈಲೇಬಲ್ ಟೈಮಲ್ಲಿ ಹೇಳ್ಕೊಡೋಕೆ ಶುರು ಮಾಡಬೇಕು, ಸಂವೇದನೆಗಳನ್ನೇ ಹೇಳ್ಕೊಡ್ಬೇಕು, ಸೂಕ್ಷ್ಮಗಳನ್ನೇ ಹೇಳ್ಕೊಡ್ಬೇಕು. ನೋಡು, ಇದು ಅಂದ್ರೆ ಕೆಮ್ಮು, ಎಷ್ಟೊತ್ತು ಬೇಕು ಹೇಳ್ಕೊಡಕ್ಕೆ? ಒಂದ್ ದಿನಕ್ಕೆ ಒಂದು ಪಾಠ ಹೇಳ್ಕೊಟ್ರು ಕೂಡ ಮುನ್ನೂರ ಅರವತ್ತೈದು ಪಾಠಗಳು ಸಿಗುತ್ತೆ ಒಂದು ವರ್ಷಕ್ಕೆ.
ನಿಜ.
ಒಂದ್ ಪಾಠ, ಸಣ್ಣ ಪಾಠ, ತಿಂದಿರೋ ತಟ್ಟೆ ತೊಳೆದಿಡು ಅಷ್ಟೇ ಹೇಳ್ಕೊಡ್ಬೇಕು. ಮಕ್ಕಳ ಮಗು ಜೊತೆ ನಾವು ತೊಳೆಯೋಕೆ ಶುರು ಮಾಡ್ಬಿಟ್ರೆ ಮಗುನೂ ತೊಳೆಯುತ್ತೆ. ಕೈ ತೊಳ್ಕೊಂಡು ಊಟ ಮಾಡು, ಮನೆಯ ಹೊರಗಡೆ ಹೋಗಿದ್ಯಾ ಕಾಲು ತೊಳ್ಕೊಂಡು ಒಳಗ್ ಬಾ, ಹೇಳಕ್ಕೆ ಎಷ್ಟೊತ್ತು ಬೇಕು? ನನ್ನ ನಾನು ತುಂಬಾ ಫಾರ್ವರ್ಡ್ ಅಂತಂದ್ರೆ ಶೂ ಹಾಕೊಂಡು ಮನೆ ಒಳಗೆಲ್ಲ ಓಡಾಡ್ಬೇಕು ಅಂತ ಇಲ್ವಲ್ಲ ಅಲ್ವಾ? ನಾವು ಅದನ್ನ ಫಾರ್ವರ್ಡ್ ಥಿಂಕಿಂಗ್ ಅಂತ ಅನ್ಕೊಂಡಿದೀವಿ. ಕಸ ತಗೊಂಡ್ಬಂದಿದ್ದೀವಿ, ಏನೇನೋ ತುಳಿದಿದ್ದೀವಿ, ಮನೆ ಒಳಗೆ ಯಾಕೆ ಬರ್ಬೇಕದು? ಶೂ ಹೊರಗೇನೆ ಇರ್ಬೇಕು, ಮನೆ ಒಳಗಡೆ ಬೇರೆ ಚಪ್ಪಲಿ ಇಟ್ಕೊಳ್ಳಿ ಪರವಾಗಿಲ್ಲ.
Very right.
ನನಗೆ ಆ ಕಲ್ಚರಿನ ಬಗ್ಗೆ ಮನೆ ಒಳಗಡೆ ಚಪ್ಪಲಿ ಹಾಕೋಬೇಕು ಶೂ ಹಾಕೋಬೇಕು ಅನ್ನೋದ್ರ ಬಗ್ಗೆ ನನ್ನ ಅಲ್ಲ. ಲಾಜಿಕ್ ಸೈನ್ಸ್ ಏನಂತಂದ್ರೆ ಹೊರಗಡೆ ಏನೇನೋ ತುಳಿದಿದ್ದೀವಿ, ಎಲ್ಲೆಲ್ಲೋ ತುಳಿದಿದ್ದೀವಿ, ಅದೆಲ್ಲ ಮನೆ ಒಳಗಡೆ ಯಾಕೆ ಬರಬೇಕು? ಅದನ್ನ ಇನ್ನೊಂದ್ಸಲ ಯಾಕೆ ಕ್ಲೀನ್ ಮಾಡಬೇಕು? ಸೊ ಕಾಲ್ ತೊಳ್ಕೊಂಡು ಒಳಗಡೆ ಬಾ. ಮೆಜಾರಿಟಿ ಪರ್ಟಿಕ್ಯುಲರ್ಲಿ ಈ ಶೂ ಹಾಕೊಂಡಿರ್ತಾರಲ್ಲ, ಅವರಿಗೆ ಕಾಲಿನ ಇನ್ಫೆಕ್ಷನ್ಸ್ ಆಗೋದೇನೆ ಶೂ ತೊಳೆದಿಲ್ಲ ನಾವು. ಕಾಲಾದ್ರೂ ತೊಳ್ಕೊಳ್ಳಿ ಅಲ್ವಾ?
ಕರೆಕ್ಟ್.
ಶೂ ತೊಳೆದು ಎಷ್ಟೋ ವರ್ಷಗಳಾಗೋಗಿರುತ್ತೆ, ಶೂ ಹಾಕೊಂಡೇ ತಿರುಗಿದ್ದೀವಿ, ಅದು ನಾನು ಸಾಕ್ಸ್ ಹಾಕೊಂಡಿದ್ದೀನಿ ಅಂತ. ಹೊಸ ಸ್ಟೈಲ್ ಏನಂದ್ರೆ ನನ್ನೂ ಸೇರಿಸ್ಕೊಂಡು ನಾವು ಸಾಕ್ಸ್ ಹಾಕಲ್ಲ, ಆದ್ರೆ ಆ ಕೊಳೆ ಅಲ್ಲಿ ಇದೆ ಅಲ್ವಾ, ಅದೇ ಕೊಳೆನೇ ಅಲ್ವಾ ನಾವು ಮತ್ತೆ ಮತ್ತೆ ಅದೇ ಒಳಗೆ ಶೂ ಹಾಕ್ತಾ ಇರೋದು. ಮಕ್ಕಳಿಗೆ ಈ ಸಣ್ಣ ಸಣ್ಣ ಸೂಕ್ಷ್ಮಗಳನ್ನು ಹೇಳ್ಕೊಡ್ಬೇಕು. ಕೈ ತೊಳ್ಕೊಂಡು ಯಾಕೆ ಊಟ ಮಾಡಬೇಕು? ತುಂಬಾ ಸೂಕ್ಷ್ಮ ಆಗೋದು ಬೇಡ, ಆದ್ರೆ ಕೈ ತೊಳೆಯುವಷ್ಟು ಸೂಕ್ಷ್ಮತೆ ಬೇಕೇ ಬೇಕು.
ಬೇಕೇ ಬೇಕಾದ.
ತಿಂದ ಮೇಲೆ ತಟ್ಟೆ ತೊಳೆಯುವ ಸೂಕ್ಷ್ಮತೆ ಬೇಕು. ಇದು ಲೆವೆಲ್ ಒನ್. ಲೆವೆಲ್ ಟು, ಅಪ್ಪ ಅಮ್ಮಂಗೆ ಹುಷಾರಿಲ್ಲ, ಸುಸ್ತಾಗಿದ್ದಾರೆ, ಅವ್ರ ತಟ್ಟೆನೂ ತೊಳಿರಿ, ತಪ್ಪೇನಿದೆ? ಮಕ್ಕಳಿಗೆ ಇನ್ನು ಹೇಳ್ಕೊಡ್ಬೇಕು. ಮಾತ್ರೆ ಎಲ್ಲಿದೆ ಹೇಳ್ಕೊಡ್ಬೇಕು. ಅಪ್ಪ ಅಮ್ಮ ಏಜ್ ಆಗಿದೆ ಅಥವಾ ಅಜ್ಜ ಅಜ್ಜಿ ಏಜ್ ಆಗಿದೆ, ಜೊತೆಲಿದ್ದಾರೆ, ಅವ್ರಿಗೆ ಕೊಟ್ಟು ಊಟ ಮಾಡಬೇಕು ಅಂತ ಹೇಳ್ಕೊಡ್ಬೇಕು. ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ, ಆ ಟೈಮಲ್ಲಿ ಫೋನನ್ನು ದೂರ ಇಡಿ ಹೇಳ್ಕೊಡ್ಬೇಕು, ಅಭ್ಯಾಸ ಮಾಡಿಸ್ಬೇಕು. ಸಣ್ಣ ಸಣ್ಣ ವಿಚಾರಗಳು. ಆದ್ರೆ ಈ ಅಭ್ಯಾಸ ಆಗ್ತಾ ಆಗ್ತಾ ಮಕ್ಕಳು ದೊಡ್ಡ ಎಷ್ಟೇ ದೂರ ಹೋದ್ರೂ ಕೂಡ ನಮಗೋಸ್ಕರ ಕಾಯ್ತಾರೆ.
ಪೇರೆಂಟ್ಸ್ಗೋಸ್ಕರ ಕಾಯ್ತಾರೆ, ಪೇರೆಂಟ್ಸ್ ಅಲ್ಲಿಗೆ ಬರಲಿ ಅಂತ ಕಾಯ್ತಾರೆ.
ಹ್ಮ್
ಮತ್ತು ಯಾರಿಗೆ ಮನೆ ಒಳಗಡೆ ಸಂವೇದನಾ ಶಕ್ತಿ ಇರುತ್ತೆ, ಅವ್ರ ಮದುವೆ ಆದ್ರೂ ಕೂಡ, ಮೇಲ್ ಆರ್ ಫಿಮೇಲ್ ಮದುವೆ ಆದ್ರೂ ಕೂಡ ಅವರಿಬ್ಬರನ್ನ ಗೌರವದಲ್ಲಿ ನಡ್ಸ್ಕೊಳ್ಳೋಕೆ ಬರುತ್ತೆ. The ಪಾರ್ಟ್ನರ್ನ ಗೌರವದಲ್ಲಿ ನಡೆಸ್ಕೋಬೇಕು.
very ನಿಜ.
ಈಗ ಇಲ್ಲಿಂದ ಹೊರಗಡೆ ಹೊರಟೋಗ್ತಾರೆ, ಅಬ್ರಾಡು ಹೊರಟೋಗ್ತಾರೆ, ಅಲ್ಲೆಲ್ಲ ಗ್ಲಾಮರಸ್ ವರ್ಲ್ಡ್ ನೋಡ್ತಾರೆ, ತುಂಬಾ ನೀಟ್ ವರ್ಲ್ಡ್, ಗ್ಲಾಮರಸ್ ವರ್ಲ್ಡ್ ಎಲ್ಲ ನೋಡ್ತಾರೆ. ಏ ಇವನು ನನಗೆ ಕೆಲಸ ಎಲ್ಲ ಹೇಳ್ತಾನೆ ಅಂತ ಡೈವರ್ಸ್ ಕೊಟ್ಟು ಬಂದವರಿದ್ದಾರೆ.
ಹ್ಮ್
ನನ್ನ ಕೈಲಿ ಅಡಿಗೆ ಮಾಡು ಅಂತ ಹೇಳ್ತಾ ಇದ್ದಾನೆ, ನನಗೆ ಬಟ್ಟೆ ಒಗಿ ಅಂತ ಹೇಳ್ತಾ ಇದ್ದಾನೆ, ಹಿಂಗೆ ಹೇಳಿ ಡೈವರ್ಸ್ ಕೊಟ್ಟು ಬರ್ತದೆ ಬರ್ತಾ ಇದ್ದಾರೆ.
ವೆರಿ ಅನ್ಫಾರ್ಚುನೇಟ್.
ಸೊ ಇದಾಗಬಾರ್ದು ಅಂತಂದ್ರೆ ಒಟ್ಟಿಗೆ ಬದುಕೋದಕ್ಕೆ ಕಷ್ಟ ಸುಖಗಳಲ್ಲಿ ಬದುಕಿಸ್ಬೇಕು.
ಹ್ಮ್
Richness is not in money, richness is not in branded clothes. Cloth ಹೆಂಗಾದ್ರೂ ಹಾಕೊಳ್ಳಿ, ಗೌರವ ಗೌರವ ಬರುವಂಥದ್ದು ಹಾಕೊಳ್ಳಿ. ಆದರೆ ಅಪ್ಪ ಅನ್ಬ್ರ್ಯಾಂಡೆಡ್ ಹಾಕಿ ಮಗ ಬ್ರ್ಯಾಂಡೆಡ್ ಅಪ್ಪನ ದುಡ್ಡಲ್ಲಿ ಮಾಡ್ತಾ ಇದ್ರೆ ಅದು ತಪ್ಪು. ಮಗ ದುಡ್ದು ಮಗ ಬ್ರ್ಯಾಂಡೆಡ್ ಅವನ ದುಡ್ಡಲ್ಲಿ ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಕೊಳ್ಳಿ, ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಕೊಳ್ಳಿ. ಆದರೆ ಅಪ್ಪನ ಸಂಪಾದನೆಯಲ್ಲಿ ಅಪ್ಪ ಸಾವಿರ ರೂಪಾಯಿ ಇದು ಪ್ಯಾಂಟು ಶರ್ಟ್ ಹಾಕೋತಾ ಇದ್ರೆ ಮಗ ಐದು ಸಾವಿರ ರೂಪಾಯಿ ಪ್ಯಾಂಟು ಶರ್ಟ್ ಹಾಕೋತಾ ಇದ್ರೆ ಅದು ತಪ್ಪು. ಮಗನೇ ಸಂಪಾದನೆ ಮಾಡಿ ಅಪ್ಪನಿಗೂ ಬೇಕಾದ್ರೆ ಬ್ರ್ಯಾಂಡೆಡ್ ಕೊಡಿಸ್ಲಿ, ತಪ್ಪಿಲ್ಲ.
ರೈಟ್.
ಸೊ ಯಾವಾಗ ಅಪ್ಪ ಅಮ್ಮನ ಕಷ್ಟನೇ ಅರ್ಥ ಆಗ್ತಾ ಇಲ್ಲ ಇವರಿಗೆ, ಅಪ್ಪ ಅಮ್ಮಂಗೋಸ್ಕರನೇ ಇವರು ಬರ್ಡನ್ ಆಗೋಕೆ ಶುರು ಮಾಡ್ತಾರೆ, ಅವಾಗ ಕ್ರಮೇಣ ಆ ಸಂಬಂಧಗಳು ದೂರ ಆಗ್ತಾ ಹೋಗುತ್ತೆ. ಅಪ್ಪನೋ ಅಮ್ಮನೋ ತುಂಬ ಕಷ್ಟಪಟ್ಟಿರ್ತಾರೆ, ಸ್ಯಾಕ್ರಿಫೈಸ್ ಮಾಡ್ತಾರೆ. ದುಡ್ಡು ಖರ್ಚು ಅನ್ನೋ ಬಂದಾಗ ಮುಂದೆ ಇವರಿಗೆ ಬೇಕಾಗಿರುವಂಥ ರಿಸರ್ವ್ಗಳನ್ನು ಮಕ್ಕಳ ಮೇಲೆ ಖರ್ಚು ಮಾಡಿಬಿಡ್ತಾರೆ. ಮಕ್ಕಳನ್ನ ಓದಿಸ್ಬೇಕು, ಅದರಲ್ಲೂ ಇಂಜಿನಿಯರಿಂಗ್ ಓದಬೇಕು, ಐದು ಲಕ್ಷ ಖರ್ಚಾಗತ್ತೆ, ಆರು ಲಕ್ಷ ಹತ್ತು ಲಕ್ಷ ಖರ್ಚಾಗತ್ತೆ, ಅದರಲ್ಲೂ ಅಬ್ರಾಡ್ ಹೋಗಿ ಓದಬೇಕು, ಓದೋದು ದೊಡ್ಡ ಕೆಲಸ ಸಿಗುತ್ತೆ, ಎಲ್ಲ ಫೈನ್. ಇವತ್ತಿಂದ ಎಲ್ಲ ಖಾಲಿ ಮಾಡ್ಕೊಂಡು ಬರ್ತಾರೆ, ಅಲ್ಲಿ ಅಲ್ಲಿಗೆ ಹೋಗ್ತಾರೆ ಮಕ್ಕಳು, ಅಲ್ಲಿನ ಗ್ಲಾಮರ್ಗೆ ಬೇಗ ಮೆಲ್ಟ್ ಆಗ್ಬಿಡ್ತಾರೆ, ಸೇಲ್ ಆಗ್ಬಿಡ್ತಾರೆ, ಅಲ್ಲೇ ಸೆಟ್ಲ್ ಆಗ್ಬಿಡ್ತಾರೆ, ಅಲ್ಲೇ ಒಂದು ಮದುವೆನೂ ಆಗ್ಬಿಡುತ್ತೆ. ಆಮೇಲೆ ಇಂಡಿಯಾ ಅಥವಾ ಅವರ ತಾಯ್ನಾಡು, ತಂದೆ ತಾಯಿ ಮರ್ತೋಗ್ತಾರೆ.
ತಂದೆ ತಾಯಿ.
ಅಲ್ಲಿ ಸಂವೇದನಾ ಇಲ್ಲ. ನಮ್ಮ ದೇಶದಲ್ಲಿರುವಂಥದ್ದು ಅಟ್ಲೀಸ್ಟ್ ಇಲ್ಲಿದೆ ಅಲ್ಲ, ಅಲ್ಲಿಲ್ಲ. ನಮಗೆ ಭಾವನೆಗಳು ಒಂದು ಸ್ವಲ್ಪ ಆದರೂ ಇದೆ, ಅವ್ರಿಗೆ ಇಲ್ಲ. ಅಲ್ಲಿ ಅವ್ರಿಗೆ ಅವಶ್ಯಕತೆ ಇಲ್ಲ. ಅವರಿಗೆ are you useful, we will discuss, you are not useful, we will discard.
Hmm hmm
So ಆ ಡಿಸ್ಕಾರ್ಡಿಂಗ್ ಮೆಂಟಾಲಿಟಿ ಇವ್ರಿಗೂ ಬಂದ್ಬಿಡುತ್ತೆ. ಸೊ ಹಾಗಾಗಿ ಚಿಕ್ಕ ಮಕ್ಕಳನ್ನ ಕಷ್ಟ ಸುಖದಲ್ಲೇ ಬೆಳೆಸಿ, ಕಷ್ಟದಲ್ಲೇ ಬೆಳೆಸಿ. ಒಂದು ಏಯ್ಟಿ ಪರ್ಸೆಂಟ್ ಕಷ್ಟ ತೋರಿಸಿ, ಟ್ವೆಂಟಿ ಪರ್ಸೆಂಟ್ ಸುಖ ತೋರಿಸಿ.
ಹ್ಮ್
ಇದು ಉಲ್ಟಾ ಮಾಡಿದ್ರೆ ಅದರ ರಿವರ್ಸ್ ಉಲ್ಟಾ ದೊಡ್ಡವರಾದ್ಮೇಲೆ, ಅವ್ರು ದೊಡ್ಡವರಾದ್ಮೇಲೆ ಪೇರೆಂಟ್ಸ್ ಹಾಗೇ ಆಗುತ್ತೆ.
ಪೇರೆಂಟ್ಸ್ಗೆ ಆಗುತ್ತೆ.
ಪೇರೆಂಟ್ಸ್ ರಿಸೋರ್ಸ್ ಕಳೆದೋಗುತ್ತೆ, ಶಕ್ತಿನೂ ಇಲ್ಲ, ದುಡ್ಡು ಇಲ್ಲ.
ಹ್ಮ್
ಅಂತ ಟೈಮಲ್ಲಿ ಮಕ್ಕಳ ಜೊತೆಗೆ ಬರಲ್ಲ. ಎಲ್ಲಿವರೆಗೆ ನಾವು ಫಿಟ್ ಆಗಿರ್ತೀವಿ, ಮಕ್ಕಳು ನಮ್ಮ ಜೊತೆ ಚೆನ್ನಾಗಿ ನಡೆಸ್ಕೋತಾರೆ. ಎಲ್ಲಿವರೆಗೆ ನನಗೆ ನಿನ್ ದಿನ ಬೆಳಿಗ್ಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋ ಅಂದ್ರೆ ಕರ್ಕೊಂಡು ಹೋಗಲ್ಲ. ಮೊದಲನೇ ದಿನ, ಎರಡನೇ ದಿನ ಅಪ್ಪ ಅಮ್ಮಂಗೆ ಆರೋಗ್ಯ ಸರಿ ಇಲ್ಲ ಅಂದ್ರೆ ಪಾಪ ಅಂತಾರೆ, ಅಯ್ಯೋ ಅಂತಾರೆ.
ಪಾಪ ಅಂತ.
ಎರಡನೇ ಸಲ ಅಯ್ಯಯ್ಯೋ ಅಂತಾರೆ.
ಹ್ಮ್
ಅಯ್ಯೋ ಹಿಂಗ್ ಮಾಡ್ಕೊಂಡ್ಬಿಟ್ಟು ಎಷ್ಟು ದಿನ ಅಂತ ನಿಮ್ಮನ್ನ ನೋಡ್ಕೊಳ್ಳೋದು ನಾನು. ಅಸಹ್ಯ ಬರ್ದೇ ಇರುವಂತಹ ಆರೋಗ್ಯ ನಮ್ಗಾಗ್ಬೇಕು. ಮಕ್ಕಳ ಎದುರುಗಡೆ ನಂಗೆ ಆರೋಗ್ಯ ಸರಿಗಿಲ್ಲ ಅಂತ ನಾನು ಹತ್ತು ಸಲ ಹೇಳ್ಕೊಳ್ಳೋಂಗಿರ್ಬಾರ್ದು. ಮಕ್ಕಳ ಎದುರುಗಡೆ ಎಲ್ಲ ಯಾರ ಎದುರುಗಡೆನೂ ಹೇಳ್ಕೊಳ್ಳೋಂಗಿರ್ಬಾರ್ದು. ನಮ್ಮ ಫಿಟ್ನೆಸ್ ನಮ್ಮ ಜವಾಬ್ದಾರಿ, ನನ್ನ ಆರೋಗ್ಯ ನನ್ನ ಜವಾಬ್ದಾರಿ. ಇದು ಪೇರೆಂಟ್ಸ್ಗೆ ಯಾವಾಗಲೂ ಗೊತ್ತಿರಬೇಕು. ಇಲ್ಲಿ ಆರೋಗ್ಯ ಅಂತಂದ್ರೆ ಏನು? ಫಿಸಿಕಲ್ ಆರೋಗ್ಯ, ಮೆಂಟಲ್ ಆರೋಗ್ಯ, ಫ್ಯಾಮಿಲಿ ಆರೋಗ್ಯ, ಫೈನಾನ್ಷಿಯಲ್ ಆರೋಗ್ಯ ಎಲ್ಲವೂ ಚೆನ್ನಾಗಿರ್ಬೇಕು. ಅವಾಗ ಮಕ್ಕಳು ದೊಡ್ಡವರು, ಅವ್ರು ಎಷ್ಟೇ ದೊಡ್ಡವರಾದ್ರೂ ಕೂಡ ಅಪ್ಪ ಅಮ್ಮಂಗೆ ಇರೋ ಸಿಗೋ ಬೆಲೆ ಸಿಕ್ಕಿತ್ತು.
ರೈಟ್.
ಸಪೋಸ್ ಸಿಕ್ಕಿಲ್ಲಪ್ಪ, ಯಾರೋ ಒಬ್ಬರನ್ನ ದತ್ತು ತಗೊಳ್ಳಿ, ಜೀವನ ನಡೆಯುತ್ತೆ, ಡಿಪೆಂಡೆನ್ಸಿ ಕಡಿಮೆ ಆಗುತ್ತೆ.
ಹ್ಮ್
ಸೊ ಡಿಪೆಂಡೆನ್ಸಿ ಬರಬೇಕು ಮಕ್ಕಳಿಗೆ, ಅಪ್ಪ ಅಮ್ಮನ ಮೇಲೆ ಬರಬೇಕು, ಅಪ್ಪ ಅಮ್ಮನಿಗೆ ಮಕ್ಕಳ ಮೇಲೆ ಬರ್ಬೇಕಂದ್ರೆ ಅದೊಂದು ಬಾಂಧವ್ಯ ಡೆವಲಪ್ ಆಗಲೇಬೇಕು. That is good parenting.
Beautiful. ಎಷ್ಟೊಂದು ಸತಿ ನಾನು ನೀವು ಮಾತಾಡುವಾಗ ನೀವು ಪೇರೆಂಟಿಂಗ್ ಬಗ್ಗೆ ಎಷ್ಟೋ ವಿಚಾರಗಳನ್ನ ಕಿವಿ ಮಾತನ್ನ ಹೇಳಿದ್ದೀರಾ. ನಾವಿಬ್ರು ಎಷ್ಟೊಂದು ಡಿಸ್ಕಸ್ ಮಾಡ್ತಾ ಇರ್ತೀವಿ ಆ ವಿಚಾರವಾಗಿ. ನನ್ಗೇನೆ ನೀವು ಪರ್ಸನಲ್ ಆಗಿ ಎಷ್ಟೊಂದು ಸತಿ ಸಜೆಷನ್ಸ್ ಕೊಟ್ಟಿದ್ದೀರಾ, ಹೀಗೆಲ್ಲ ಹೀಗೆ ಮಾಡುವಂಥ ಟಿಪ್ಸು ಹ್ಯಾಕ್ಸ್ ಎಲ್ಲ ಹೇಳ್ಕೊಟ್ಟಿದ್ದೀರಿ. ಎಲ್ಲೋ ಒಂದ್ ಕಡೆ this is much needed ಅಂತ ಅನ್ನಿಸ್ತು. ಯಾಕೆಂದ್ರೆ ನಾವು ಹೆಲ್ತ್ ಅಂತ ಬಂದಾಗ ಅಥವಾ ಫೋರ್ ಎಮ್ ಅಂತ ಬಂದಾಗ ಎಷ್ಟೋ ವಿಚಾರಗಳನ್ನ ಕವರ್ ಮಾಡಿದೀವಿ. ಇವತ್ತಿನ ಜನರೇಷನ್ದು ಒಂದು ಬಿಗ್ಗೆಸ್ಟ್ ಟಾಸ್ಕ್ನ ಕವರ್ ಮಾಡಬಹುದಾ ಒಂದು ಚಿಕ್ಕದಾಗಿ ಅಂತ ಅನ್ಸಿದ್ದಕ್ಕೆ ಇಷ್ಟೆಲ್ಲ ಡಿಸ್ಕಷನ್ಸ್ ಇವತ್ತು ಆನ್ ಕ್ಯಾಮರಾ ಆಗಿದೆ. Thank you so much for that.
ಇನ್ನೊಂದು ವಿಷಯ ಹೇಳ,
Hmm
parenting is not necessarily with D N A. Who are you to me?
ಮಗಳು.
ಈಗ ನಿಮ್ಮ ವಯಸ್ಸಾಯ್ತು ಅಂತ ಹೇಳಿ ನಿಮ್ಮ ಪಾಡಿಗೆ ನಿಮ್ದು, ನಮ್ಮ ಪಾಡಿಗೆ ನಂದು ಅಂತ ಇರ್ತೀನ, ಅಥವಾ ನನ್ನ ವಿಸ್ಡಮ್ ನಿಮ್ಮ ಜೊತೆ ಬರ್ತಾನೆ ಇರುತ್ತಾ?
Any day any time.
ಈ ವಿಸ್ಡಮ್ಮು ಟ್ರಾನ್ಸ್ಫರ್ ಆಗ್ತಾನೇ ಇರ್ಬೇಕು. ನಮಗೆ ವಿಸ್ಡಮ್ ಅಂತಂದ್ರೆ ಅನುಭವ, ನಿಮಗೆ ವಿಸ್ಡಮ್ ಅಂದ್ರೆ ಗೊತ್ತಿಲ್ಲದೆ ಇರುವ ಸಬ್ಜೆಕ್ಟ್. ಸೊ ಇದು ಆಗ್ತಾನೆ ಇರಬೇಕು. ನೀವು ತಪ್ಪು ಮಾಡ್ತಾನೆ ಇರ್ತೀರಿ, ನಾವು ಸರಿ ಮಾಡ್ತಾನೆ ಇರಬೇಕು. ಇದರಲ್ಲಿ ನನ್ನ ಮನೆಯ ಮಗು, ನೀವು ಬೇರೆ ಮನೆಯ ಮಗು, ಅವೆಲ್ಲ ಏನಿಲ್ಲ. ಈಗ ನನ್ನ ಆಫೀಸ್, ನನ್ನ ಆಫೀಸಲ್ಲಿ ನನಗೆ ಕೆಲವರು ಆತ್ಮೀಯರಿದ್ದಾರಲ್ಲ, ಎಷ್ಟೋ ಜನ ಆತ್ಮೀಯರು ನನ್ನ ಮಕ್ಕಳೇ. ಆ ಮಕ್ಕಳ ಜೊತೆ ಬದುಕಲೇಬೇಕು ನಾನು. ಆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಅವ್ರು ಬೆಳಿಬೇಕು, ಅವ್ರ ಕಷ್ಟನೂ ಸಿಗಬೇಕು, ಅದರ ಜೊತೆ ಅದರ ಚಾಲೆಂಜಸ್ಸು ಸುಖಗಳು ಸಿಗಬೇಕು. ಸೊ ಹಾಗಾಗಿ parenting is a never ending job throughout life.
Yes.
Throughout life. ಗೊತ್ತಿಲ್ಲಪ್ಪ, ನಮ್ಮ ಮಕ್ಕಳೆಲ್ಲೋ ದೂರ ಹೋಗಿದ್ದಾರೆ, ಯಾರೋ ಇನ್ನೊಬ್ಬ ಮಗು ನಮ್ಮ ಮನೆಗೆ ಬಂದಿರ್ಬೋದಪ್ಪ.
ಅದನ್ನ ಅಕ್ಸೆಪ್ಟ್ ಮಾಡದೆ ಅದ್ರ ಜೊತೆನೆ ಬದುಕಿದ್ರೆ ಆಯ್ತು.
ಅದು ಪೇರೆಂಟಿಂಗ್ ಅದು ಪೇರೆಂಟಿಂಗ್. ಮಕ್ಕಳನ್ನ ನೋಡಿದ ತಕ್ಷಣ ಇದು ನನ್ನ ಮಗು, ದೇವ್ರ ಮಗು ಅಂತ ಅನ್ಕೊಳ್ಳೋದಿದೆಯಲ್ಲ, that is parent.
ನೀವು ಮಾಡ್ತೀರಲ್ಲ ಹಾಗೆ.
I enjoy it.
I know. ನೀವು ಎಷ್ಟೋ ಸತಿ ನೀವು ಏನಾದ್ರು ಹೇಳಿರ್ತೀರಾ ಅಥವಾ ನಮ್ಮನ್ನು ಹೇಗೆ ಟ್ರೀಟ್ ಮಾಡಿರ್ತೀರಾ, ಅದನ್ನ ಮನೆಗೆ ಹೋಗಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡೋದು. ಎಲ್ಲೋ ಒಂದ್ ಕಡೆ ಕರೆಕ್ಟ್ ಅಲ್ವಾ, ಇದು ವರ್ಕ್ ಆಗುತ್ತೆ, ಸರಿ ಇದೆ ಅಂತ ಅನ್ಸುತ್ತೆ. Just my personal experience. So ಅದನ್ನ ನನ್ನಷ್ಟಕ್ಕೆ ಇಟ್ಕೊಳ್ಳೋದು ಬೇಡ. ನಮ್ಮ ಆಡಿಯನ್ಸ್ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಅಡ್ಮೈರ್ ಮಾಡ್ತಾರೆ, ನಿಮ್ಮ ಮಾತನ್ನ ಅಕ್ಸೆಪ್ಟ್ ಮಾಡ್ತಾರೆ. ಎಲ್ಲೋ ಒಂದ್ ಕಡೆ ಒಬ್ರಿಗೆ ಏನಾದ್ರೂ ಅದ್ರಲ್ಲಿ ಚೇಂಜ್ನ ತಂದ್ಕೊಳಕ್ಕಾಯ್ತು, ಅವ್ರು ಬದಲಾಗ್ಬೇಕು, ಅವ್ರ ಮನೆಯಲ್ಲೇನೋ ಬದಲು ಮಾಡ್ಬೇಕು, ಮಾಡಕ್ಕಾಯ್ತು ಅಂದ್ರೆ ಅವ್ರ ಲೈಫ್ ಚೆನ್ನಾಗಾಯ್ತು ಅಂದ್ರೆ ಇದಕ್ಕಿನ್ನ ಸಾರ್ಥಕತೆ ಇನ್ನೇನಲ್ವಾ?
ನಿಜ. ಏನಾಗತ್ತೆ, ನಮಗೆ ಗೊತ್ತಾಗೋಗಿದೆ.
ಹ್ಮ್
ಗೊತ್ತಾದ್ಮೇಲೆ ಅದು ಈಸಿಯೆಸ್ಟ್ ಫಾರ್ಮುಲಾ ಆಗತ್ತೆ.
ಹ್ಮ್ ಸಿಂಪ್ಲಿಫೈ ಆಗೋಗಿರುತ್ತೆ.
ಈಗ ನಾನು ಪ್ರತಿಯೊಂದಕ್ಕೂ ಕಾಂಪ್ಲಿಕೇಟೆಡ್ ಫಾರ್ಮುಲಾಗಳು ನೋಡು, ಈ ಪೂಜೆ ಮಾಡಿಸು, ಆ ಪೂಜೆ ಮಾಡಿಸು, ವಾಸ್ತು ಹೋಮ ಮಾಡಿಸು, ಅದ್ ಮಾಡಿಸು, ಇದೆಲ್ಲ ದುಡ್ಡಿರೋರು ಅನುಕೂಲಸ್ಥರು ಮಾಡಿಸಿದ್ರೆ ಏನ್ ತಪ್ಪಿಲ್ಲ. ಇದು ಯಾವ ಪದ್ಧತಿಗಳು ತಪ್ಪಲ್ಲ. ಆದ್ರೆ ಪದ್ಧತಿಗಳು ಇಲ್ಲದೆ ಹಣವೂ ಇಲ್ಲದೆ ಇರೋರಿಗೆ, ಹಣ ಇಲ್ಲದೆ ಇರೋರಿಗೆ ಪದ್ಧತಿಗಳನ್ನ ಹೇರ್ಬಿಟ್ಟು ನಾವು ಅವ್ರನ್ನ ಇರ್ಸ್ಮರ್ಸ್ ಮಾಡಬಾರ್ದು.
ಹ್ಮ್
ನನ್ನ ಕಾನ್ಸೆಪ್ಟು ಇಲ್ಲಿದೆ ಎಲ್ಲ, ಸುಮ್ಮನೆ ಸ್ವಿಚ್ ಹಾಕಿದಾಗೆ ನಾವು ಚೇಂಜ್ ಮಾಡ್ಕೊಳಕ್ ಬರ್ಬೇಕು.
ಹ್ಮ್
ಹಣ ಖರ್ಚು ಮಾಡೋಕ್ಕೆ ಆಗೋದೇ ಇಲ್ಲ ಅನ್ನೋರು ಕೂಡ ತುಂಬಾ ಆರೋಗ್ಯವಾಗಿ ಶಕ್ತಿಯುತವಾಗಿ ಬದುಕ್ಬೋದು. ಹಣ ಖರ್ಚು ಮಾಡೋದು ಬೇಡ, ನನ್ನ ಹತ್ರ ರಿಸೋರ್ಸ್ ಇಲ್ಲ ಅನ್ನೋರು ಕೂಡ ಚೆನ್ನಾಗಿ ಬದುಕ್ಬೋದು. ಇದು ನನ್ನ Simplest thing.
ಸೂತ್ರ.
ಲೈಫನ್ನು ಸಿಂಪ್ಲಿಫೈ ಮಾಡ್ಕೊಂಬರೋದೇ ಫೋರ್ ಎಂ.
ಹ್ಮ್
ಅದಕ್ಕೆ ಸ್ವಲ್ಪ ಡಿಸಿಪ್ಲಿನ್, ಸ್ವಲ್ಪ ಅಬ್ಸರ್ವೇಷನ್, ಸ್ವಲ್ಪ ಆ ಸಬ್ಜೆಕ್ಟ್ಗಳ ಜೊತೆ ನಾನು ಚೆನ್ನಾಗಿರ್ಬೇಕು ಅಂತ ಅನ್ಕೋಬೇಕಲ್ಲ, ಅದೇ four M.
Thank you very much. ಈ ಒಂದು ತುಂಬ ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳಿದ್ರಿ. ಆಸ್ ಆಲ್ವೇಸ್ ಸಿಂಪಲ್ ಅನ್ನಿಸ್ತು. ಅದು ಇಂಪ್ಲಿಮೆಂಟ್ ಮಾಡಿದಾಗ ಅಫ್ಕೋರ್ಸ್ ಅದ್ರದ್ದೇ ಚಾಲೆಂಜಸ್ ಇರುತ್ತೆ, ಬಟ್ ಅಟ್ ಫಸ್ಟ್ ತುಂಬ ಸಿಂಪಲ್ ಅನ್ನಿಸ್ತು.
ಎಲ್ಲರನ್ನೂ ಪ್ರೀತಿಸ್ಬೇಕು, ಒಂದೇ ಗೊತ್ತಿರೋದು. ಪ್ರೀತಿಸ್ತಾ ಪ್ರೀತಿಸ್ತಾ ಎಲ್ಲರೂ ನಮ್ಮವರಾಗ್ತಾರೆ.
ಹ್ಮ್
ನನಗೆ ಎಲ್ಲ ಬೇಕು ಅಂತಂದ್ರೆ ಯಾವಾಗಲೂ ಪ್ರೆಷರೇ.
ಹ್ಮ್
ಇಲ್ಲಪ್ಪ ಎಲ್ಲರೂ ನನ್ನ ಜೊತೆಲಿದ್ದಾರೆ ಅಂದ ತಕ್ಷಣ ಅದೇ ಪ್ಲೆಷರ್, ಈಸಿಯೆಸ್ಟ್.
ಹ್ಮ್
ಯಾವುದೋ ಬೆಳಿಗ್ಗೆ ಒಂದು ಫಿಲ್ಮ್ ನೋಡ್ತಾ ಇದ್ದೆ, ಅಮರನ್ ಅಂತ. ಅದರಲ್ಲಿ ನಾಲ್ಕಾರು ಜನ ಅಚೀವ್ಮೆಂಟ್ ಮಾಡ್ತಾರೆ ಒಂದು ಮಿಲಿಟರಿ ಟಾಸ್ಕನ್ನು.
ಹ್ಮ್
ಅಚೀವ್ ಮಾಡಿದಾಗ ಅವನ್ ಕಮಾಂಡರ್ ಒಬ್ಬ ಹೇಳ್ತಾನೆ, ಅಂದ್ರೆ ಅವ್ನು ಡೀಮ್ಡ್ ಕಮಾಂಡರ್, ಅವನೇ ತಗೊಂಡಿರ್ತಾನೆ ವಾಲಂಟರಿ, ಇದು ನಾನೆಲ್ಲ ಮಾಡಿದ್ದು, ಇವನ್ಗೆ ಅವಾರ್ಡ್ ಬರ್ಬೇಕಾಗಿರುತ್ತೆ, ಇಲ್ಲ ಇವ್ರು ಮಾಡಿದ್ದು ಇವ್ರು ಕೊಡಿ.
ಹ್ಮ್
ಹಾಗೆ ಮಾಡ್ತಾ ಬಂದಾಗ ಅವ್ರವ್ರ ಕ್ರೆಡಿಟ್ಸ್ ಅವ್ರವ್ರಿಗೆ ಬಂದಾಗ ಆ ಟೀಮ್ ತುಂಬಾ ಚೆನ್ನಾಗಿ ಉಳಿಯುತ್ತೆ. ಟೀಮ್ ಅಂದ್ರೆ ಮನೆಯಲ್ಲೂ ಅದೇ ಟೀಮ್, ಆಫೀಸಿಗೆ ಬಂದರೂ ಅದೇ ಟೀಮ್, ಸಮಾಜಕ್ಕೆ ಬಂದರೂ ಅದೇ ಟೀಮ್.
ಫ್ಯಾಮಿಲಿ. ಹ್ಮ್
ಆ ಟೀಮ್ಗೆ ಅನ್ನಿಸ್ಬೇಕು, ನನ್ನ ಲೀಡರ್ ನನ್ನನ್ನು ಯಾವತ್ತೂ ಬಿಟ್ಕೊಡಲ್ಲ, ನನ್ನ ಲೀಡರ್ ನನಗೆ ಬರಬೇಕಾದ ಎಲ್ಲ ಕ್ರೆಡಿಟ್ಸ್ಗಳು ಕೊಡ್ತಾನೆ.
ನನಗೆ ಸಿಗ್ಬೇಕಾದ ಗೌರವಗಳನ್ನ ನನಗೆ ಕೊಡ್ತಾನೆ. ನನ್ನ ಕೆಲಸದ ಮೇಲೆ ಅವನು ಪ್ಯಾಲೇಸ್ ಕಟ್ಟಲ್ಲ. ಇದು ಜನಕ್ಕೆ ಅರ್ಥ ಆಗ್ಲಿಕ್ಕೆ ಶುರು ಆಗುತ್ತೆ. ನಾವು ಎಷ್ಟು ಸಿಂಪ್ಲಿಫೈ ಆಗ್ತೀವಿ ಅಷ್ಟು ಬಿಟ್ಕೊಡ್ಲಿಕ್ಕೆ ಶುರು ಮಾಡ್ತೀವಿ.
ಹ್ಮ್.
ಎಷ್ಟು ಬಿಟ್ಕೊಡ್ತೀವಿ ಅಷ್ಟು ಜನ ನಮ್ಮ ಜೊತೆಲಿ ಯಾವಾಗಲೂ ಇರ್ತಾರೆ. ನಾನು ನಮ್ಮ ಮನೇಲಿ ಹೇಳ್ತಾ ಇರ್ತೀನಿ, ನೀ ಎಲ್ಲಾದ್ರೂ ಊರಿಗೆ ಹೋಗು, ನಮ್ಮ ಮನೆಯೊಳಗೆ ನೀ ಎಲ್ಲಾದ್ರೂ ಊರಿಗೆ ಹೋಗು, ನನಗೆ ಮುನ್ನೂರ ಅರವತ್ತೈದು ದಿನನೂ ಯಾರಾದ್ರೂ ಒಬ್ರು ಊಟ ಹಾಕ್ತಾರೆ ಅಂತ.
<laughs> ಅಷ್ಟು ಜನನ ಸಂಪಾದನೆ, ಪ್ರೀತಿ ಸಂಪಾದನೆ ಮಾಡಿದ್ದೀರಾ.
It has taken time.
I know.
Every day I have modified my character. ನನ್ನದೇ ತಪ್ಪುಗಳನ್ನು ಪ್ರತಿನಿತ್ಯ ಮಾಡಿಫೈ ಮಾಡ್ಕೊಂಡು ಬರ್ತೀನಿ. ಮಾಡ್ತಾ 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 ಸಿಂಪ್ಲಿಫೈಯು ಆಗ್ತೀನಿ, ಪ್ಯೂರಿಫೈಯು ಆಗ್ತೀನಿ. Thanks to you all.
ಏನಿಲ್ಲ, thank you very much.